Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೋಮವಾರ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಕೆಲಸಗಳು ಹೇಗಿತ್ತು ಅನ್ನೋದು ಇವತ್ತಿನ ಬ್ಲಾಗಲ್ಲಿ ಇರುತ್ತೆ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ, ಹಾಗೆ ಒಂದು ಮೋಟಿವೇಶನ್ ಕೂಡ ಕೊಡ್ಬೋದು ಅಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe to my channel. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ. ವಾರದ ಮೊದಲನೇ ದಿನ ಅಲ್ವಾ ಸೋಮವಾರ, ಅದೆಷ್ಟು ಕೆಲಸ ಇರುತ್ತಲ್ವ ಎಲ್ಲ ಹೆಣ್ಮಕ್ಳಿಗೂ. ಸೊ ಹಾಗೆ ನನಗೂ ಕೂಡ ಅಷ್ಟೇ, ಸೋಮವಾರ ಮತ್ತು ಬುಧವಾರ ಈ ಥರ ನನಗೆ ಕೆಲಸ ಜಾಸ್ತಿ ಇರುತ್ತೆ ಮನೆಯಲ್ಲಿ. ಸೊ ಸೋಮವಾರ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಸೋಮವಾರ ಬಂತು ಅಂದರೆ ಒಂದು ಸ್ವಲ್ಪ ಲೇಜಿನೆಸ್ ಅಂತ ಅನಿಸುತ್ತೆ. ಎಲ್ಲರೂ ಕೆಲಸಕ್ಕೆ ಹೋಗಿರ್ತಾರಲ್ವ, ಸೊ ಹಾಗೆ ನಾವು ವಾರೆಲ್ಲ ಕೆಲಸ ಮಾಡಿರ್ತೀವಿ, ರೆಸ್ಟ್ ಅಂತ ಇರೋದಿಲ್ಲ. ನನಗೆ ಸೋಮವಾರ ಏನೋ ಒಂಥರ ಕೆಲಸ, ಅವತ್ತು ಆ್ಯಕ್ಚುಲಿ ಜಾಸ್ತಿನೇ ಕ್ಲೀನಿಂಗ್ ಕೆಲಸಗಳು ಇಟ್ಕೊಂಡಿರ್ತೀನಿ. ಒಂಥರ ಲೇಜಿ ಲೇಜಿ ಅನಿಸ್ತಾ ಇರುತ್ತೆ. ಮನ್ಸು ಚೆನ್ನಾಗಿತ್ತು ಅಂತಂದರೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ದೇ ನಾನು ಕುತ್ಕೊಳ್ಳೋದು ಅಂತಂತಂದರೆ ಏನಾದರೂ ಒಂದು 5 ನಿಮಿಷ ಹಾಗೆ ರೆಸ್ಟ್ ಮಾಡ್ಕೊತಾ ಇರ್ತೀನಿ. ಯಾವಾಗಲೂ ಕೆಲಸ ಮಾಡೋಕ್ಕಾಗಲ್ಲಲ್ಲ, ಒಂಚೂರು ಚೂರು ಒಂದು ಕೆಲಸ ಮಾಡೋದು, ಒಂದು 5 ನಿಮಿಷ ಕುತ್ಕೊಳ್ಳೋದು, ಆ ಥರ ಮಾಡ್ತಾಯಿರ್ತೀನಿ. ಅಟ್ಲೀಸ್ಟ್ ಒಂದು 5 ನಿಮಿಷ ಕುತ್ಕೊಂಡ್ರೆ ಎಷ್ಟೋ ಎನರ್ಜಿ ಸಿಗುತ್ತೆ ಬಾಡಿಗೆ. ಸುಮ್ಮನೆ ಮಾಡ್ತಾಯಿದ್ರೆ ತುಂಬ ಸುಸ್ತಾಗ್ಬಿಡುತ್ತೆ. ಈಗ ಒಂದು ಕಸ ಗುಡಿಸ್ದೆ ಅಂತಂದರೆ ಒಂದು 5 ಮಿನಿಟ್ಸ್ ಕುತ್ಕೊಂಡು ಎನರ್ಜಿ ತೊಗೊಂಡು ನೆಕ್ಸ್ಟ್ ಕೆಲಸನ ಶುರು ಮಾಡ್ತೀನಿ. ಹಾಗೆ ಸೋಮವಾರ ಇಲ್ಲ ಬುಧವಾರ ನಾನು ಕಾರ್ ಪಾರ್ಕಿಂಗ್ ವಾಶ್ ಮಾಡ್ಕೊತಾ ಇದ್ನಲ್ಲ, ಸೊ ಸೋಮವಾರ ನಾನು ಇವತ್ತು ಏನೂ ಕಾರ್ ಪಾರ್ಕಿಂಗ್ ಎಲ್ಲ ವಾಶ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ಶನಿವಾರ ಕಾರನ್ನ ಮತ್ತು ಟೂ ವೀಲರ್ ಬೈಕನ್ನ ಚೆನ್ನಾಗಿ ತೊಳೆದು ಅದೆಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ವಾಶ್ ಮಾಡಿದರು. ಅದಕ್ಕೆ ಏನು ಗಲೀಜಾಗಿರಲಿಲ್ಲ ಅಂತೇಳಿ ಜಸ್ಟು ಕಾರ್ ಪಾರ್ಕಿಂಗ್ ಎಲ್ಲ ಕಸ ಗುಡಿಸಿ ಗೇಟಿಗೆ ನೀರು ಹಾಕಿ ಅದಾದಮೇಲೆ ಸ್ಟೆಪ್ಸ್ ಎಲ್ಲ ಒರೆಸಿ ಆಮೇಲೆ ಒಳಗಡೆ ಬಂದು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಈಗ ಗಿಡಗಳಿಗೆ ಎಲ್ಲ ನೀರು ಹಾಕ್ಬಿಟ್ಟು ಮತ್ತು ಕಸ ಎಲ್ಲ ಗುಡಿಸ್ಬಿಟ್ಟು, ಸೊ ಈಗ ಅಡುಗೆ ಮನೆಗೆ ಬಂದಿದ್ದೀನಿ, ಟಿಫನ್ ರೆಡಿ ಮಾಡೋಣ ಅಂತ. ಇವತ್ತು ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೋಮವಾರ ನಾನು ಚಿತ್ರಾನ್ನನೇ ಮಾಡೋದು, ಯಾಕೆಂದರೆ ಹಿಂದಿನ ದಿನ ನಾನ್ ವೆಜ್ ಎಲ್ಲ ತಿಂದಿರ್ತೀವಿ, ಲೈಟಾಗಿರುತ್ತೆ ಚಿತ್ರಾನ್ನ ಅಂತೇಳ್ಬಿಟ್ಟು ಪ್ರತಿ ಸೋಮವಾರ ಲೆಮನ್ ಚಿತ್ರಾನ್ನ ಮಾಡ್ತಾಯಿರ್ತೀನಿ. ಹಾಗೆ ಅನ್ನ ಕೂಡ ಮುಂಚೆನೇ ಮಾಡಿಟ್ಟಿದ್ದೆ, ಒಗ್ಗರಣೆ ಮಾಡೋದಕ್ಕೂ ಮುಂಚೆನೇ ಯಾವಾಗಲೂ ನಾನು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆನೇ ಅನ್ನ ಮಾಡಿ ಇಟ್ಟಿರ್ತೀನಿ. ಆಮೇಲೆ ನಾವು ಒಗ್ಗರಣೆ ಹಾಕಿದ್ಮೇಲೆ ಅನ್ನ ಕೂಡ ಉದುರು ಉದುರಾಗಿರುತ್ತಲ್ವ, ಸೊ ಆವಾಗ ನಾನು ಆರಿಸೋ ನೆಸೆಸಿಟಿ ಏನೂ ಇರಲ್ಲ ಅನ್ನನ. ಸೊ ಈ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆನೇ ರೈಸ್ಗೆ ನಾವು ಕಾಫಿಗೆ ಏನು ಇಡ್ತೀವಲ್ಲ ಆವಾಗಲೇ ನಾವು ರೈಸ್ ಐಟಮ್ ಏನಾದರೂ ಮಾಡ್ತೀವಿ ಅಂತ ಅಂದಾಗ ಕಾಫಿ ಮಾಡಬೇಕಾದಾಗಲೇ ನಾನು ಅನ್ನನ ಮಾಡಿಟ್ಕೊಂಡ್ಬಿಡ್ತೀನಿ.
ನನ್ನ ಹಸ್ಬೆಂಡ್ ನನಗೊಂದು ಮಾತು ಹೇಳ್ತಾನೆ ಇರ್ತಾರೆ ಯಾವಾಗಲೂ ಯಾವಾಗಲೂ ಪ್ಲ್ಯಾನ್ ಪ್ರಕಾರ ಕೆಲಸಗಳನ್ನ ಮಾಡಿಕೊಂಡ್ರೆ ನಮಗೆ ಟೆನ್ಷನ್ ಇರೋಲ್ಲ. ಹಾಗೆ ಏನೋ ಒಂದು ಕೆಲಸಗಳು ಟೆನ್ಷನ್ಗೆ ಏನೋ ಒಂದು ಎಡವಟ್ಟು ಮಾಡ್ಕೊಳ್ಳೋದು ಕೂಡ ತಪ್ಪುತ್ತೆ ಅಂತ ನನ್ನ ಹಸ್ಬೆಂಡ್ ನನಗೆ ಯಾವಾಗಲೂ ಹೇಳ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಒಂದು ಚಿತ್ರಾನ್ನ ಮಾಡ್ತಾಯಿದ್ದೀವಿ ಅಂತಂದರೆ ಅದಕ್ಕೆ ಮುಂಚೆನೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರಬೇಕು. ಇವಾಗ ನಾವು ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ತೀವಿ ಅಂತಂದರೆ ಆವಾಗಲೇ ಅನ್ನ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು, ಅಯ್ಯೋ ಅನ್ನ ಎಲ್ಲ ಬಿಸಿ ಇದೆ, ಸರಿಯಾಗಿ ಇದು ಅನ್ನ ಬಿಸಿ ಇತ್ತು ಅಂತಂದರೆ ಕಲಸೋಕ್ಕೆ ಒಂಥರ ಆಗ್ತಾಯಿರುತ್ತೆ. ಯಾವಾಗಲೂ ರೈಸ್ ಉದುದ್ರಾಗಿದ್ದರೆ ಅಲ್ವಾ ಎಲ್ಲ ಗೊಜ್ಜಿಗೆ ಕಲಸೋಕ್ಕಾಗೋದು. ಆ ಥರ ಏನಾದರೂ ಒಂದು ಮಾಡ್ತಾಯಿದ್ದೀವಿ, ಯಾವುದೇ ಒಂದು ಚಿಕ್ಕ ಕೆಲಸ ಆದರೂ ಕೂಡ ಪ್ಲ್ಯಾನಿಂಗ್ ಪ್ರಕಾರ ಮಾಡಿಕೊಂಡ್ರೆ ಅದು ನಮಗೆ ಜಾಸ್ತಿ ಟೆನ್ಷನ್ನು ಅನಿಸಲ್ಲ ಮತ್ತು ಯಾವುದೂ ಎಡವಟ್ಟು ಆಗಲ್ಲ ಅಂತ ಸೊ ನನ್ನ ಹಸ್ಬೆಂಡಿಂದ ನಾನು ಕಲ್ತಿದ್ದೀನಿ. ನೆಕ್ಸ್ಟ್ ಇವಾಗ ಚಿತ್ರಾನ್ನ ನೋಡಿ, ಇವಾಗ ಅದು ನಾವೇನು ರೈಸ್ ಮಾಡಿಟ್ಟಿರ್ತೀವಲ್ಲ, ಅದು ಒಂಥರ ನಾವು ಆರಕ್ಕೆ ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಈ ಥರ ಗೊಜ್ಜುಗಳಿಗೆ ಅನ್ನ ಕಲಸುವಾಗ ಉಂಡೆ ಉಂಡೆ ಆಗೇ ಆಗುತ್ತೆ ಸರ್ವಸಾಮಾನ್ಯ ಎಲ್ಲರಿಗೂ. ಸೊ ಅದು ಉಂಡೆನ ಯಾವ ರೀತಿ ಮಿಕ್ಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಬ್ಯಾಕ್ ಸೈಡು ಸ್ಪೂನಲ್ಲಿ ಬ್ಯಾಕ್ ಸೈಡಿಂದ ಈ ಥರ ಅಂದರೆ ಸಾಕು, ಆ ಉಂಡೆ ಒಡ್ಕೊಳ್ಳುತ್ತೆ. ಅದೇ ನಾವು ಈ ಥರ ಫ್ರಂಟಲ್ಲಿ ನಾವು ಕಲ್ಸೋಕೆ ಹೋಗ್ತೀವಿ ಅಂದರೆ ಆ ಉಂಡೆ ಅನ್ನೋದು ಕಲಸೋದಿಲ್ಲ. ಸೊ ಅರ್ಜೆಂಟ್ ಇದ್ದಾಗಂತೂ ಈ ಉಂಡೆಗಳು ಮಿಕ್ಸ್ ಆಗ್ತಾ ಇರಲ್ಲ, ಅವಾಗ ಎಷ್ಟು ಕಷ್ಟಪಡ್ತಿರ್ತೀವಲ್ಲ. ಬ್ಯಾಕ್ ಸೈಡಿಂದ ಸ್ಪೂನಲ್ಲಿ ಹಿಂಗೆ ಅಂದ್ಬಿಟ್ರೆ ಅದು ಉಂಡೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ಈ ಸ್ಕೂಲ್ ಸ್ಟಾರ್ಟ್ ಆಯಿತು ಮಕ್ಕಳಿಗೆ ಅಂತಂದರೆ ಅರ್ಜೆಂಟಲ್ಲಿ ಮಿಕ್ಸ್ ಆಗ್ತಾನೇ ಇರಲ್ಲ, ಎಷ್ಟು ಟೆನ್ಷನ್ ಆಗ್ತಿರುತ್ತೆ. ಆಮೇಲೆ ನಾವು ಕೈಯಿಂದ ಟಚ್ ಮಾಡ್ತಿರ್ತೀವಿ, ಅದರಲ್ಲೂ ಬಿಸಿ ಇತ್ತು ಅನ್ನ ಅಂತಂದರೆ ಮಿಕ್ಸ್ ಮಾಡೋಕ್ಕೂ ಆಗ್ತಾಯಿರಲ್ಲ. ಈ ಥರ ಫಾಲೋ ಮಾಡಿ, ಸ್ಪೂನಲ್ಲಿ ಬ್ಯಾಕ್ ಸೈಡ್ ಹಿಂಗೆ ಹಿಂಗೆ ಅಂದ್ಬಿಟ್ರೆ ಅನ್ನ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಗೊತ್ತಿರೋರಿಗೆ ಇಗ್ನೋರ್ ಮಾಡಿ, ಗೊತ್ತಿಲ್ಲದವ್ರಿಗೆ ಎಲ್ಪ್ ಆಗುತ್ತೆ. ನಾನಿವತ್ತು ಟಿಫನ್ಗೆ ಚಿತ್ರಾನ್ನ ಮತ್ತು ವಾಟ್ರ್ ಮಿಲನ್ನ ಕಟ್ ಮಾಡಿಕೊಂಡು ಸೊ ತಿನ್ಕೊತಾ ಇದ್ದೀನಿ. ಚಿತ್ರಾನ್ನಕ್ಕೆ ಒಂದು ಸ್ವಲ್ಪ ಚಟ್ನಿ ಪುಡಿ ಇತ್ತಂದರೆ ಇನ್ನೂ ಚೆನ್ನಾಗಿರುತ್ತಲ್ವ. ಹಾಗೆ ಚಿತ್ರಾನ್ನ ತಿಂದು ನೀರು ಕುಡಿದು ಒಂದು 5 ನಿಮಿಷ ಆದಮೇಲೆ ಲಾಸ್ಟ್ಗೆ ಫ್ರೂಟ್ಸ್ನ ತಿನ್ಕೊತೀನಿ. ಸೊ ಮಧ್ಯಾಹ್ನದವರೆಗೂ ನಮ್ಗೆ ಹೊಟ್ಟೆ ಹಶ್ವು ಅನ್ನೋದೇ ಇರಲ್ಲ. ಆಮೇಲೆ ನಾನು ವೆಯ್ಟ್ ಲಾಸ್ ಮಾಡೋದು ಇದೇ ಥರನೇ, ಮನೇಲಿ ಫುಡ್ಡಲ್ಲೇ ನಾನು ಕಂಟ್ರೋಲ್ ಮಾಡ್ಕೊತೀನಿ ವೆಯ್ಟ್ ಲಾಸ್ ಆಗೋದಕ್ಕೆ. ಸೊ ಏನಾದರೂ ಒಂದು ಫುಡ್ನ ಆ್ಯಡ್ ಮಾಡ್ಕೊತೀನಿ, ಊಟದ ಜೊತೆ ಆಗಿರ್ಬೋದು, ಬೆಳಗ್ಗೆ ಟಿಫನ್ಗಾಗಿರ್ಬೋದು, ಈ ಥರ. ಸೊ ಒಂದು ಸ್ವಲ್ಪ ಫುಡ್ ತಿಂದರೆ ಸ್ವಲ್ಪ ಫ್ರೂಟ್ಸ್ನು ಕೂಡ ತಿಂದ್ಕೊಂಡು ವೆಯ್ಟ್ ಲಾಸು ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ಕೊಂಡು ವೆಯ್ಟ್ ಲಾಸ್ ಆಗ್ತಾಯಿರ್ತೀನಿ. ಅದಕ್ಕೆ ನಾನು ಸಪ್ರೇಟಾಗೆ ನಾನು ವೆಯ್ಟ್ ಲಾಸ್ ಆಗಬೇಕು ಅಂತ ಏನು ಫುಡ್ಡನ್ನ ಪ್ರಿಪೇರ್ನ ಮಾಡ್ಕೊಳ್ಳಲ್ಲ. ಆದಷ್ಟು ಎಲ್ದಿಯಾಗಿ ಫುಡ್ನ ರೆಡಿ ಮಾಡ್ತಾಯಿರ್ತೀನಿ, ಜೊತೆಗೆ ಫುಡ್ಡಲ್ಲೇ ವೆಯ್ಟ್ ಲಾಸ್ ಕೂಡ ಮಾಡ್ಕೊತಾ ಇರ್ತೀನಿ.
ನೆಕ್ಸ್ಟ್ ಮಧ್ಯಾಹ್ನ ಅಡುಗೆ ಏನು ಮಾಡಬೇಡ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಯಾಕೆ ಅಂತಂದರೆ ಅವರು ಸಂಡೇ ಮನೇಲಿ ಇರಲಿಲ್ಲ, ಆ್ಯಕ್ಚುಲಿ ಚನ್ನಪಟ್ಟಣಕ್ಕೆ ಹೋಗಿದ್ರು, ಏನೋ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಸ್ವಲ್ಪ ಲೇಟಾಗಿ ಊಟಗಳೆಲ್ಲ ಮಾಡ್ಕೊಂಡಿದ್ರಿಂದ ಹೊಟ್ಟೆ ಸ್ವಲ್ಪ ಸರಿ ಇಲ್ಲ, ನನಗೇನು ಬೇಡ, ಮೊಸರನ್ನ ಏನಾದರೂ ಮಾಡಿಬಿಡು, ಮಧ್ಯಾಹ್ನ ಅಡುಗೆ ಏನು ಮಾಡೋಕ್ಕೆ ಹೋಗ್ಬೇಡ ಅಂತೇಳಿ. ಸರಿ, ನನಗಿನ್ನೂ ಕೆಲಸ ಎಲ್ಲ ಇದೆಯಲ್ಲ, ಅಡುಗೆ ಮಾಡ್ಕೊಳ್ಳೋದೇ ಬೇಡ ಅಂತೇಳಿ. ಸೊ ಬರೀ ಮೊಸರನ್ನ ಮಾಡಿಬಿಟ್ಟು ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಅದಾದಮೇಲೆ 3 ಗಂಟೆಯಿಂದ ನಾನು ಕೆಲಸನ ಶುರು ಮಾಡಿದೆ. ಹಾಗೆ ನನ್ನ ಹಸ್ಬೆಂಡ್ ಊಟ ಮಾಡಿ ಅಲ್ಲೇ ಕೂತಿದ್ರು. ಏನೋ ಕಾನ್ವರ್ಸೇಷನ್ ನಡೀತಾ ಇತ್ತು, ಏನಾದರೂ ಮಾತಾಡ್ತಾ ಇರ್ತೀವಿ ನಾವು ಅವರಿತ್ತು ಅಂತಂದರೆ. ನಾನು ಏನೋ ಒಂದು ಕ್ವಶನ್ ಕೇಳ್ತಿರ್ತೀನಿ, ಅವ್ರು ಆನ್ಸರ್ ಮಾಡ್ತಾ ಇರ್ತಾರೆ. ಹಾಗೆ ಮಾತಾಡ್ಕೊತ ನಾನು ಕೆಲಸನ ಫಸ್ಟ್ ಫ್ರಿಜ್ಜೆಲ್ಲ ಒರೆಸ್ಕೊಂಡೆ. ಪ್ರತಿ ಸೋಮವಾರ ವಾರಕ್ಕೆ ಒಂದು ಸಲ ಇಲ್ಲ 2 ಸಲ ಫ್ರಿಜ್ಜನ್ನೆಲ್ಲ ಒರೆಸ್ತಾ ಇರ್ತೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಮಕ್ಕಳು ಐಸ್ ಕ್ರೀಮ್ಸ್ಗೆ ಅದಕ್ಕೆ ಇದಕ್ಕೆ ಯಾವಾಗಲೂ ಟಚ್ ಮಾಡ್ತಾನೇ ಇರ್ತಾರೆ. ಸೊ ಹಾಗಾಗಿ ಫಿಂಗರ್ ಪ್ರಿಂಟ್ಸ್ ಎಲ್ಲ ಬಿದ್ದಿರುತ್ತಲ್ಲ, ಅದಕ್ಕೆ ಎಲ್ಲ ಒರೆಸಿ ಅದಾದಮೇಲೆ ಫ್ರಿಜ್ಜಿನ ಮೇಲೆ ಕೂಡ ಧೂಳೆಲ್ಲ ಒರೆಸ್ಕೊಂಡು ಅದಾದಮೇಲೆ ಇಲ್ಲಿ ಏನೋ ಐಟಮ್ಸು ಶೋ ಐಟಮ್ಸ್ ಎಲ್ಲ ಇಟ್ಟಿದ್ವಲ್ಲ ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಮನೆ ಒರೆಸ್ದಾಗಲೂ ಒರೆಸ್ತಾ ಇರ್ತೀನಿ, ಆದರೆ ಒಂದು ಸ್ವಲ್ಪ ಮೇಲಿರೋದು ನನಗೆ ಎಟಕ್ಲಿಲ್ಲ ಅಂತಂದರೆ ಅದನ್ನು ಒರ್ಸೋಕೆ ಹೋಗಿರಲ್ಲ. ಒಂದು 15 ದಿನಕ್ಕೆ ಒಂದು ಸಲ ಈ ಥರ ಕ್ಲೀನ್ ಮಾಡ್ಕೊತಾ ಇರ್ತೀನಿ. 365 ದಿನ ನಮ್ಮ ಮನೆ ಕ್ಲೀನಾಗಿರಬೇಕು ಅಂತಂದರೆ ಸ್ವಲ್ಪ ಟೈಮ್ ಕೊಟ್ಟು ಮನೇಲಿ ಆಗಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ, ತಿಂಗಳಲ್ಲಿ ಒಂದು ಸಲ 2 ಸಲ ಕ್ಲೀನ್ ಮಾಡ್ಕೊತಾ ಇದ್ದರೆ ಮನೆ 365 ದಿನವೂ ಕೂಡ ನೀಟಾಗಿರುತ್ತೆ. ಮನೆ ನೀಟಾಗಿತ್ತು ಅಂತಂದರೆ ಮನಸ್ಸು ಕೂಡ ನೀಟಾಗಿರುತ್ತಲ್ವ. ಹಾಗಾಗಿ ಈಗ ನಾನು ಡೈನಿಂಗ್ ಟೇಬಲ್ ಮೇಲಿರೋಂಥ ಬಟ್ಟೆ ಕೂಡ ಎಲ್ಲ ತೆಗೆದು ವಾಶ್ಗೆ ಹಾಕ್ತಾಯಿದ್ದೀನಿ. ಆದಷ್ಟು ಜಾಸ್ತಿ ಸೋಮವಾರನೇ ಎಲ್ಲ ಮನೆ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವಾಗ ಫರ್ನಿಚರ್ಸ್ ಕೂಡ ಎಲ್ಲ ಧೂಳಾಗಿತ್ತು. ಸೊ ವಾರಕ್ಕೊಂದ್ಸಲ ನಾನು ಇವಾಗ ಧೂಳನ್ನು ಒರೆಸ್ಕೊತೀನಿ. ಆಗೆಲ್ಲ ಮೊದಲು ರೆಂಟ್ ಹೌಸಲ್ಲಿ ಅಲ್ಲಿದ್ದಾಗೆಲ್ಲ ಟೂ ಡೇಸ್ಗೂ 3 ಡೇಸ್ಗೂ ಒಂದ್ಸಲ ಒರೆಸ್ತಾ ಇದ್ದೆ. ಆವಾಗ ಚಿಕ್ಕ ಮನೆ ಆಗಿರ್ತಿತ್ತಲ್ವ, 3 BHK 2 BHK ಈ ಥರ ಎಲ್ಲ ಇರ್ತಿತ್ತು. ಆವಾಗ ಒಂದು ಸ್ವಲ್ಪ ನನಗೆ ಕರೆಕ್ಟಾಗಿರ್ತಿತ್ತು ರುಟೀನು. ಈಗ ದೊಡ್ಡ ಮನೆ ಆಗಿರೋದ್ರಿಂದ ನನಗೆ ಏರುಪೇರು ಅನಿಸ್ತಾ ಇರುತ್ತದೆ ನನ್ನ ಡೈಲಿ ರುಟೀನು. ಸೊ ಹಾಗಾಗಿ ಒಂದು ವಾರಕ್ಕೊಂದ್ಸಲ ಇದು ಡೈನಿಂಗ್ ಟೇಬಲ್ ಫರ್ನಿಚರ್ಸ್ ಆಗಿರ್ಬೋದು, ಸೋಫಾ ಮೇಲ್ಗಡೆ ವುಡನ್ ಸೋಫಾ ಆಗಿರ್ಬೋದು, ವಾರಕ್ಕೊಂದ್ಸಲ ಒರೆಸ್ಕೊತಾ ಇದ್ದೀನಿ. ತುಂಬಾ ಕೆಲಸ ಇರೋದ್ರಿಂದ ನನಗೆ ಟೈಮ್ ಕೊಡೋಕ್ಕೆ ಆಗಲ್ಲ, ವಾರಕ್ಕೆ 2 ಸಲ ಒರೆಸ್ಕೊಳಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಈಗ ಒಂದು 18 ವರ್ಷ ಆಗ್ತಾಯಿದೆ. ಸೊ ಈ ಥರ ನಾನು ಮೇಂಟೈನ್ ಮಾಡ್ಕೊಂಡು ಬಂದಿರೋದಕ್ಕೆ ಎಷ್ಟು ಚೆನ್ನಾಗಿದೆ. ಕೆಲವರು ನಮ್ಮ ಬ್ರದರ್ಸು ಬಂದು, ನನ್ನ ತಮ್ಮ ಒಂದೊಂದು ಸಲ ಅಂತಿರ್ತಾನೆ, ಎಷ್ಟೊಂದು ವರ್ಷ ಆಯ್ತು ಅಕ್ಕ ಇದನ್ನು ತೊಗೊಂಡು, ಇನ್ನೂ ಎಷ್ಟು ಚೆನ್ನಾಗಿ ಇವಾಗ ತಂದಿರೋವಾಗಿದ್ದಾವೆ ಫರ್ನಿಚರ್ಸ್ ಅಂತ ಹೇಳ್ತಾ ಇರ್ತಾನೆ.
ನೆಕ್ಸ್ಟ್ ಇವಾಗ TV ಯೂನಿಟ್ನ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಒಂದು ತಿಂಗಳಿಗೂ ಮಳೆಗಾಲ ಶುರು ಆಯಿತು ಅಂದರೆ ಒಂದು ತಿಂಗ್ಳಿಗೊಂದ್ಸಲ ಒರೆಸ್ಕೊತೀನಿ. ಬೇಸಿಗೆಗಾಲ ಇತ್ತಲ್ವ, ಅದಕ್ಕೋಸ್ಕರ ಧೂಳು ಜಾಸ್ತಿನೇ ಅಲ್ವಾ, ಹಾಗಾಗಿ ಒಂದು 15 ದಿನಕ್ಕೆ ಒಂದ್ಸಲ ಒರೆಸ್ಕೊತೀನಿ. ನಾನು ಯುಗಾದಿ ಹಬ್ಬಕ್ಕೆ ಒರೆಸಿದ್ದು, ಆಗಲೇ ಧೂಳು ಆಗಿತ್ತು. ಸೊ ಲೈಟಾಗಿ ಮೂಗೆಲ್ಲ ಒಂಥರ ಹರಡುತ್ತೆ ಧೂಳಿತ್ತು ಅಂತಂದರೆ, ಒಂಥರ ಘಾಟ್ ಘಾಟ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಈಗ ಲೈಟಾಗೇ ಇತ್ತಲ್ವ, ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ TV ಕೂಡ ಅಷ್ಟೇ, ಯಾವಾಗಲೂ ಒರ್ಸೋಕೆ ಹೋಗಲ್ಲ ನಾನು. ಒಂದು 15 ದಿನಕ್ಕೂ ಒಂದು ತಿಂಗ್ಳಿಗೆ ಒಂದು ಸಲ ಒಂದು ಸ್ವಲ್ಪ ಇದು ಲಿಕ್ವಿಡ್ ಆದ ಇದನ್ನು ಸ್ಪ್ರೇ ಮಾಡಿಬಿಟ್ಟು ಕೊಲಿನು ಅದನ್ನು ಒರೆಸ್ಕೊತೀನಿ ಟಿವಿನ. 365 ದಿನವೂ ಮನೆ ನೀಟಾಗಿರಬೇಕು ಅಂತಂದರೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ಎಲ್ಲ ಕೆಲಸಗಳನ್ನ ಮಾಡಿಕೊಂಡ್ರೆ ಮನೆ ತುಂಬ ನೀಟಾಗಿರುತ್ತೆ. ಮನೆ ನೀಟಾಗಿತ್ತು ಅಂತಂದರೆ ಮನಸ್ಸು ಕೂಡ ಚೆನ್ನಾಗಿರುತ್ತಲ್ವ. ಸೊ ಮನೆ ನೀಟಾಗಿದೆ ಅಪ್ಪ ಅಂತ ಅಂದ್ಬಿಟ್ಟು ನೆಮ್ಮದಿಯಾಗಿರ್ಬೋದು. ಸೊ ನಾವು ಇದು ಮನೆ ಕಟ್ಟಿಸಿ 2020. ಸೊ ಇವರು ಚಿರು ಸರ್ಜಾ ಅವರು ಅವತ್ತು ತೀರ್ಕೊಂಡ್ರಲ್ಲ, ಅವತ್ತೇ ನಮ್ಮ ಮನೆ ಓಪನಿಂಗ್ ಇದ್ದಿದ್ದು, ಗೃಹ ಪ್ರವೇಶ. ಸೊ ಈಗ 5 ವರ್ಷ ಆಗ್ತಾಯಿದೆ ಮನೆ ಕನ್ಸ್ಟ್ರಕ್ಷನ್ ಮಾಡಿ. ಇನ್ನೂ ನೋಡೋಕ್ಕೆ ಇವಾಗೇನೋ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಏನೋ ಅನ್ನೋ ಥರ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತಲೂ <laughs> ಹೇಳ್ತಾ ಇರ್ತಾರೆ. ಸೊ ನನಗೆ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತಾ ಇರುತ್ತೆ ಅವ್ರ ಮಾತು ಕೇಳಿ. ನಮ್ಮ ಮನೇಲೇ ಅಲ್ಲ, ಯಾವ ಮನೇಲಿದ್ರೂ ಯಾವಾಗಲೂ ನಾನು ನಮ್ಮ ಮನೆ ನನಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಇಟ್ಕೊಂಡಿರ್ತೀನಿ. ತುಂಬ ಶೋ ಐಟಮ್ಸು ನಾನು ಇಟ್ಕೊಳ್ಳೋಕೆ ಹೋಗಲ್ಲ, ಎಷ್ಟು ಬೇಕೋ ಅಷ್ಟು. ಎಲ್ಲಾದರೂ ಹೋದಾಗ ಚೆನ್ನಾಗಿದ್ದಾಗ ತೊಗೊಳ್ಳೋಣ ಅಂತೇಳ್ಬಿಟ್ಟು ಏನೂ ತೊಗೊಳಕ್ಕೆ ಹೋಗ್ತಾಯಿಲ್ಲ. ಈಗ ಕೆಲಸಗಳು ಜಾಸ್ತಿ ಇರುತ್ತಲ್ವ ನಮ್ಮ ಮನೇಲಿ, ಹಾಗಾಗಿ ಶೋ ಐಟಮ್ಸ್ಗಳೇ ಇಟ್ಕೊಂಡ್ರೆ ಅದು ಕೂಡ ಒಂದು ಕೆಲಸ ಆಗುತ್ತೆ ಕ್ಲೀನ್ ಮಾಡ್ಕೊಳ್ಳೋದು ಅಂಥೇಳಿ ಜಾಸ್ತಿ ಏನೂ ಇಟ್ಕೊಂಡಿಲ್ಲ. ಸೊ ನಾವೇನಾದರೂ ಎಲ್ಲಾದರೂ ಟ್ರಿಪ್ಪು ಎಲ್ಲ ಹೋದಾಗ ಏನಾದರೂ ನನಗೆ ಇಷ್ಟ ಆದಾಗ ತೊಗೊಂಬರೋಣ ಅಂಥೇಳಿ ಸುಮ್ಮನೆ ಇದ್ದೀನಿ. ಸೊ ಆದಷ್ಟು ನನಗೇನಾದರೂ ಆನ್ಲೈನಲ್ಲೂ ಇಷ್ಟ ಆಯಿತು ಅಂದರೆ ಬೈ ಮಾಡ್ತೀನಿ. ಇನ್ನೂ ಏನೂ ಬೈ ಮಾಡೋಕ್ಕೆ ಹೋಗ್ತಾಯಿಲ್ಲ ಏನೂ ನಾನು. ಅದೇ ಭಯ, ಏನು ತೊಗೊಂಡ್ರು ಅದು ಮತ್ತೆ ಕ್ಲೀನ್ ಮಾಡ್ಕೊಬೇಕಲ್ಲ ಅನ್ನೋದೊಂದು ಭಯ. ಆಮೇಲೆ ಶೋ ಐಟಮ್ ಇಟ್ಟು ಡೆಕೋರೇಟ್ ಮಾಡೋಕ್ಕೆ ಕೂಡ ತುಂಬ ಇಷ್ಟ ಆಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಅದು ಹಾಗೇ ಆಗುತ್ತಲ್ವ, ನಾನು ಒಬ್ಬಳಿಗೆ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಅದು ಮನೆ ಡೆಕೋರೇಟ್ ಮಾಡಬೇಕು, ಒಳ್ಳೆ ಮನೆ ಕಟ್ಟಿಸ್ಬೇಕು ಅನ್ನೋದು ಎಲ್ಲರಿಗೂ ಒಂದು ಕನಸು. ಹಾಗೆ ನನಗೂ ಕೂಡ.
ಹಾಗೆ ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಾನು ಹೇಳ್ತಾ ಇದ್ದೆ, ನನ್ನ ವಿಡಿಯೋಗೆ ಒಂದಷ್ಟು ಜನ ವೆಯ್ಟ್ ಮಾಡ್ತಿರ್ತೀರ, ಅದಕ್ಕೋಸ್ಕರ ನಾನು ನನ್ನ ಲೈಫ್ ಸ್ಟೈಲ್ನ ತೋರಿಸ್ತೀನಿ ಅಂತ ಅಂದಾಗ ಒಂದಷ್ಟು ಜನ ಕಮೆಂಟ್ಸ್ನ ಮಾಡಿದ್ರಿ. ತುಂಬ ಖುಷಿ ಆಯಿತು ನನಗೆ ನಿಮ್ಮ ಕಮೆಂಟ್ಸ್ನ ನೋಡಿ. ಅದರಲ್ಲೂ ಯಾರೋ ಕನ್ನಡ ಓದೋಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ ಅನ್ನೋರು ಎಷ್ಟುದ್ದ ಕಮೆಂಟ್ಸ್ನ ಮಾಡಿದರು. ಅವ್ರ ಮೊಬೈಲು ಅವ್ರ ಮಗ ಮಾಡಿದ್ದು ಆ್ಯಕ್ಚುಲಿ ನನಗೆ ಕಮೆಂಟು. ನನಗೆ ಕನ್ನಡ ಓದೋಕ್ಕೆ ಬರಲ್ಲ ಪದ್ಮಾ ಆಂಟಿ, ನನಗೆ ಬರೆಯೋಕ್ಕೂ ಬರಲ್ಲ, ಆದ್ರೂ ಟ್ರೈ ಮಾಡಿದ್ದೀನಿ. ಸೊ ನಮ್ಮಮ್ಮ ನಿಮ್ಮ ವಿಡಿಯೋ ನೋಡ್ತಾರೆ ತುಂಬ ಇಷ್ಟಪಟ್ಟು. ಅವ್ರ ಹತ್ರ 3 ತಿಂಗಳಾಯಿತು ಮೊಬೈಲ್ ಕೆಟ್ಟೋಗಿ, ನಮ್ಮಪ್ಪನ ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ ಹೇಳಿದಾಗ ನನಗೆ ಸಿಕ್ಕಾಪಟ್ಟೆ ನಗು ಬಂತು. ಸೊ ಅಂದರೆ ಅಪ್ಪನ ಮೊಬೈಲು ಅನ್ನೋದು ಬಿಟ್ಟು ಅಪ್ಪನ ಯೂಟ್ಯೂಬ್ ಅಂತ ಕಮೆಂಟಲ್ಲಿ ಬರೆದಿದ್ರು. ಸೊ ಪಾಪ 3 ತಿಂಗಳಾಯ್ತಂತೆ ಮೊಬೈಲ್ ಇಲ್ಲದೆ ಅವ್ರಿಗೆ. ನೋಡಬೇಕು ಅಂತೇಳ್ಬಿಟ್ಟು ಹೇಳ್ತಾ ಇದ್ರಂತೆ. ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ರಲ್ಲ, ತುಂಬಾ ಖುಷಿ ಆಗುತ್ತೆ. ನಾನು ಜಸ್ಟು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ಏನಾಗುತ್ತೆ ಎತ್ತಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಆದರೆ ಹಾಗೆ ಇನ್ನೊಬ್ಬರು ಕೂಡ ಕಮೆಂಟ್ನ ಮಾಡಿದರು, ನಾವು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ, ನನ್ನ ಡ್ರೀಮ್ ಹೌಸ್ is ನಿಮ್ಮ ಜೊತೆನೇ ನಾನು ಫಸ್ಟ್ ಶೇರ್ ಮಾಡ್ತಾ ಇರೋದು, ಫ್ಯಾಮಿಲಿಯಲ್ಲೂ ಕೂಡ ಯಾರಿಗೂ ಶೇರ್ ಮಾಡ್ಕೊಂಡಿಲ್ಲ, ಸೊ ಫಸ್ಟು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂದಾಗ ತುಂಬಾ ಖುಷಿ ಆಯಿತು. ಅದು ಏನಂತ ಹೇಳೋಕ್ಕಾಗಲ್ಲ, ನಾವ್ಯಾರೋ ನೀವ್ಯಾರೋ ಗೊತ್ತಿರಲ್ಲ, ಆದರೂ ನನ್ನ ಜೊತೆ ಶೇರ್ ಮಾಡ್ಕೊತೀರಲ್ವ, ನಾನು ಯಾವ ಥರ ನಿಮ್ಮ ಮನಸ್ಸಿಗೆ ಹತ್ರ ಆಗಿದ್ದೀನಿ ಅಂತ ಗೊತ್ತಿಲ್ಲ. ಸೊ ಯಾವ ಥರ ನನ್ನಲ್ಲಿರೋ ಕ್ವಾಲಿಟೀಸ್ ನಿಮ್ಗೆ ಇಷ್ಟ ಆಗಿ ನನ್ನನ್ನು ಪ್ರೀತಿಸ್ತೀರ ಅಂತ ನನಗೆ ಗೊತ್ತಿಲ್ಲ. ಆದ್ರೂ ಶೇರ್ ಮಾಡ್ಕೊತೀರಲ್ಲ, ತುಂಬ ಖುಷಿ ಆಗುತ್ತೆ. ಈ ಥರ ಯಾರಿಗೂ ಶೇರ್ ಮಾಡಲ್ಲ, ನಿಮಗೆ ಶೇರ್ ಮಾಡಿದ್ದು ಫಸ್ಟ್ ಟೈಮು ಅಂತ ಹೇಳಿ ನನಗೆ ಪ್ರೀತಿ ತೋರಿಸ್ತೀರಲ್ಲ, ತುಂಬ ಖುಷಿ ಆಗುತ್ತೆ. ಒಂದೊಂದು ಸಲ ನಮ್ಮ ಫ್ಯಾಮಿಲಿಯಲ್ಲಿ ಹೋಗಿಂತನೂ ಹೊರ್ಗಡೆಯವರು ಎಷ್ಟೋ ಪ್ರೀತಿ ಕೊಡ್ತಾರಲ್ಲ ಅಂತ ಒಂದೊಂದು ಸಲ ನನಗೆ ಕಣ್ಣಂಚಲ್ಲಿ ನೀರು ಬಂದ್ಬಿಡುತ್ತೆ ಒಂದೊಂದು ಟೈಮು. ಇನ್ನು ಕೆಲವರು ನಿಮ್ಮ ವೀಡಿಯೋನ ನಾನು ತುಂಬಾ ಇಷ್ಟ ಆಗುತ್ತೆ, ನಾನು ಕೂಡ ಈ ಥರ ಕೆಲಸ ಮಾಡಿಕೊಂಡೆ ಇವತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡ್ತಿರ್ತಾರೆ. ನಾವು ಗೃಹಿಣಿಯರಿಗೆ ಇನ್ನೇನು ಕೆಲಸ ಅಲ್ವಾ, ಮನೆ ನೀಟಾಗಿ ಇಟ್ಕೊಳ್ಳೋದು, ಮನೆಯವ್ರ ಆರೋಗ್ಯ ಕಾಪಾಡೋದು. ಸೊ ಈ ಥರ ಅನಾವಶ್ಯಕವಾಗಿ ನಾವು ದುಡ್ಡನ್ನು ಖರ್ಚು ಮಾಡಿ ನಾನು ವೀಡಿಯೋದಲ್ಲೂ ಕೂಡ ತೋರಿಸಲ್ಲ. ಸೊ ನೀವು ನೋಡ್ತಾ ಇದ್ದೀರಾ, ಸುಮಾರು ಒಂದು ಆಲ್ಮೋಸ್ಟ್ ಹತ್ತತ್ರ 2 ವರ್ಷ ಆಗ್ತಾಯಿದೆ ನಮ್ಮ ಚಾನಲ್ನ ಕೆಲವರು ನಮ್ಮ ರೆಗ್ಯುಲರ್ ವ್ಯೂವರ್ಸು ನೋಡ್ತಾ ಇದ್ದೀರಾ. ಅನಾವಶ್ಯಕವಾಗಿ ಯಾವುದು ವೇಸ್ಟ್ ಖರ್ಚು ಮಾಡೋಕ್ಕೋಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಸೊ ಒಳ್ಳೊಳ್ಳೆ ಅಡುಗೆ ಮಾಡಿ ಇಡೋದಾಗಿರ್ಬೋದು, ಸೊ ಮತ್ತು ದೇವ್ರಿಗೆ ಕೈಲಾದಷ್ಟು ಪೂಜೆ ಮಾಡೋದಾಗಿರ್ಬೋದು, ಇದೆಲ್ಲನೂ ಮನೆಗೆ ಒಳ್ಳೆಯದೇ ತೋರಿಸ್ತಾ ಇರೋದು. ನಿಮಗೂ ಕೂಡ ಒಳ್ಳೇದಾಗಲಿ, ನಾವೇನು ಮಾಡ್ಕೊತಾ ಇದ್ದೀವಿ ಅದು ನಿಮ್ಮ ಬಾಳಲ್ಲೂ ಕೂಡ ಒಳ್ಳೇದಾಗಲಿ ಅಂತಲೇ. ಈ ಒಂದು ಗೃಹಿಣಿಗೆ ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಸೊ ಆ ಥರನೇ ನಾವು ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದನ್ನು ಯಾರೆಲ್ಲ ನಾವು ಮಾಡ್ತಾ ಇರೋ ಲೈಫ್ ಸ್ಟೈಲು ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರಾ, ಅವರು ನಿಜವಾಗ್ಲೂ ಇವತ್ತಲ್ಲ ನಾಳೆ ಬೆಳೆದೇ ಬೆಳಿತೀರಾ. ನನಗೆ ನೀವು ಕಮೆಂಟ್ ಮಾಡ್ತೀರಾ, ನಾನು ಚಾಲೆಂಜ್ ಮಾಡ್ತೀನಿ. ಇಷ್ಟನ್ನ ನಾವೇನೀಗ ನನ್ನ ಲೈಫ್ ಸ್ಟೈಲ್ನ ತೋರಿಸ್ತಾ ಇದ್ದೀನಿ, ಅದನ್ನು ನೀವು ಫಾಲೋ ಮಾಡಿಕೊಂಡ್ರೆ ನಿಜವಾಗ್ಲೂ ನಾನು ಬರ್ಕೊಡ್ತೀನಿ, ನೀವು ಲೈಫಲ್ಲಿ ಮುಂದೆ ಹೋಗೇ ಹೋಗ್ತೀರಾ ಅಂತ ಅಂದ್ಬಿಟ್ಟು. ಆದಷ್ಟು ನಾನು ನನ್ನ ವೀಡಿಯೋದಲ್ಲಿ ಜೆನ್ಯೂನಾಗಿರೋಕ್ಕೆ, ಅಂದರೆ ನಾನು ಇರೋದೇ ಹೀಗೆ, ಆದಷ್ಟು ಜೆನ್ಯೂನಾಗೇ ವೀಡಿಯೋ ಮಾಡ್ತೀನಿ, ಜೆನ್ಯೂನಾಗೇ ಇರ್ತೀನಿ. ನೀವು ಕೂಡ ರೆಗ್ಯುಲರ್ ವ್ಯೂವರ್ಸ್ ನೋಡ್ತಾ ಇದ್ದೀರಾ, ಅದಕ್ಕೋಸ್ಕರ ಕೆಲವ್ರಿಗೆ ಮನಸ್ಸಿಗೆ ತುಂಬಾ ಹತ್ತಿರ ಆಗ್ತೀನಿ ನಾನು. ಸೊ ಯಾವುದೇ ನಾಟಕ ಮಾಡಿಕೊಂಡು ನಾನು ವೀಡಿಯೋ ಮಾಡಿ ವ್ಯೂಸ್ ತೊಗೊಂಡು ದುಡ್ಡು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಎಷ್ಟು ಹೋಗುತ್ತೋ ಅಷ್ಟು ಹೋಗಲಿ. ಕೆಲವರಂತೂ ತುಂಬಾ ಬೇಜಾರು ಮಾಡ್ಕೊತೀರಾ, ಅಲ್ಲ ಪದ್ಮ ಎಷ್ಟೊಂದು ಬ್ಯೂಟಿಫುಲ್ಲಾಗಿರುತ್ತೆ ನಿಮ್ಮ ವೀಡಿಯೋ, ಯಾಕೆ ವ್ಯೂಸ್ ಬರೋಲ್ಲ, ಯಾಕೆ ಸಬ್ಸ್ಕ್ರೈಬರ್ ಬರೋಲ್ಲ ಅಂತ ಎಷ್ಟು ಬೇಜಾರಾಗ್ತಾ ಇರ್ತೀರ. ಅದೆಲ್ಲ ನನ್ನ ಹಣೆಯಲ್ಲಿ ಎಷ್ಟು ಬರೆದಿರುತ್ತೋ ಅಷ್ಟನ್ನು ಮಾತ್ರ ನಾನು ಪಡ್ಕೊಳ್ಳೋಕೆ ಸಾಧ್ಯ. ಅದ್ರ ಮೇಲೆ ಪಡ್ಕೊಳ್ತೀನಿ ಅಂತ ಅಂದರೆ ಆಗೋದಿಲ್ಲ. ಈಗ ಗಂಡ ಹೆಂಡ್ತಿ ಅಂತ ಅಂದಮೇಲೆ ಕೆಲವ್ರಿಗೆ ಗಂಡನ ಸಂಪಾದನೆ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಹೆಂಡ್ತಿ ಸಂಪಾದನೆ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ ಯಜಮಾನ್ರು ಅವರ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ವೈಫ್ಗೆ ಆಲ್ಮೋಸ್ಟು 3 ಲ್ಯಾಕ್ಸ್ ಸ್ಯಾಲ್ರಿ ಬರುತ್ತೆ. ಇವ್ರಿಗೆ ನೋಡಿದ್ರೆ 50,000, ಹಸ್ಬೆಂಡ್ಗೆ ಬಂದು 50,000 ಸ್ಯಾಲ್ರಿ ಬರುತ್ತೆ. ಈ ಥರ ಡಿಫ್ರೆನ್ಸ್ ಇರುತ್ತೆ. ದೇವರು ಯಾರೋ ಒಬ್ಬರ ಸಂಪಾದನೆಯಲ್ಲಿ ಜಾಸ್ತಿ ಇಟ್ಟಿರ್ತಾನೆ ಹಾಗೆ. ಸೊ ನಮ್ಮ ಮನೇಲಿ ನನ್ನ ಗಂಡಂಗಿರ್ಬೋದು, ನನಗೆ ಕಮ್ಮಿ ಇರ್ಬೋದು, ಪರವಾಗಿಲ್ಲ. ನಾನು ಜಸ್ಟು ಒಬ್ರಿಗೆ ಮೋಟಿವೇಶನ್ ಆಗೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಹಾಂ, ಹ್ಞೂ. ಯಾವ್ದಾದ್ರು ಕಲೆಕ್ಷನ್ ಮಾಡೋದಿದ್ರೆ ಕೊಡು, ಕಲೆಕ್ಷನ್ ಮಾಡಿಕೊಡ್ತೀನಿ.
ನೆಕ್ಸ್ಟ್ ಇವಾಗ ಟೀ ಆಯಿತು, ಒಂದು 4, 4:15 ಆಯಿತು. ಅದೆಲ್ಲ ನನ್ನ TV unit ಮತ್ತು ಡೈನಿಂಗ್ ಟೇಬಲು ಮತ್ತು ಅಲ್ಲಿ ಈ ಹಾಲಲ್ಲಿ ಏನೇನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಅದಾದಮೇಲೆ ಟೀಗೆ ಇಟ್ಬಿಟ್ಟು ಹಾಗೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಆಮೇಲೆ ಬಂದು ನಾನು ಟೆರೆಸ್ಗೆ. ಸೊ ರೆಸ್ಟು ಅಂತ ಅಂದಾಗ ಕುತ್ಕೊಂಡು ಎಡಿಟಿಂಗ್ ಮಾಡ್ತಿರ್ತೀನಿ. ಸುಮ್ಮನೆ ಕುತ್ಕೊಂಡು ಏನೇನೋ ನೋಡೋಕ್ಕೂ ಹೋಗಲ್ಲ. ಏನಾದರೂ ವೀಡಿಯೋ ನೋಡಬೇಕು ಯಾವುದಾದ್ರೂ ಅಂತಂದರೆ ನೋಡ್ತೀನಿ, ಇಲ್ಲಾಂದರೆ ಎಡಿಟಿಂಗ್ ಮಾಡ್ಕೊಂಡು ಕೂತಿರ್ತೀನಿ ಆ ಟೀ ಕುದಿಯೋಷ್ಟೊತ್ತಿಗೆ. ಸೊ ಇನ್ನು ಟೀ ತೊಗೊಂಡು ಮೇಲಕ್ಕೆ ಬಂದೆ. ಆಮೇಲೆ ತೊಗೊಂಡು ಬಂದು ಅವ್ರಿಗೆ ಕೊಟ್ಬಿಟ್ಟು ನಾನು ಕುಡಿದ್ಬಿಟ್ಟು, ಸೊ ಇಲ್ಲಿ ಏನು ಗಾರ್ಡನ್ ಅಂದರೆ ಪ್ರತಿದಿನ ಕಸ ಗುಡಿಸ್ಬೇಕು. ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಜಾಸ್ತಿ ಗುಡಿಸ್ತಿರ್ತಾರೆ. ಸೊ ಅವ್ರಿಗೂ ಬೇಜಾರಾಗಬಾರ್ದಲ್ಲ, ಯಾವಾಗಲೂ ಬರೀ ಇದೇ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು. ನನ್ನ ಹಸ್ಬೆಂಡ್ ಅಂದರು, ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು ಕಸ ಗುಡಿಸೋದೇನು ತಪ್ಪಲ್ಲ ನನಗೆ ಅಂತ ಅಂದರು. ಅದಕ್ಕೋಸ್ಕರ ನಾನೇ ಗುಡಿಸ್ತೀನಿ ಬಿಡಿ, ನೀವು ಆರಾಮಾಗಿ ಕೂತ್ಕೊಳ್ಳಿ ಅಂತೇಳ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ ಈಗ ಟೀ ಕುಡಿದ್ಬಿಟ್ಟು. ನನಗಂತೂ ನಗು ಬರ್ತಿತ್ತು, ಇಷ್ಟೆಲ್ಲ ಸಂಪಾದನೆ ಮಾಡಿದ್ರು ಕಸ ಗುಡ್ಸೋದು ತಪ್ಪಲ್ಲ ಅಂತ ಹೇಳ್ತೀರಲ್ಲ, ಎಲ್ಲರೂ ಎಷ್ಟೊಂದು ಕೆಲಸಗಳು ಮಾಡ್ತಾರೆ, ಅದರಲ್ಲಿ ನೀವು ಇದೊಂದು ಕೆಲಸ ಮಾಡಿಕೊಡ್ತೀರ ಬಿಟ್ಟರೆ ಇನ್ನೇನು ಕೆಲಸ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಗ್ತಾ ಇದ್ದೆ ನಾನು. ನೆಕ್ಸ್ಟು ಇದೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಅದಾದಮೇಲೆ ನಾನು ಮನೆ ಕಸ ಗುಡಿಸ್ಬಿಟ್ಟು ಮೇಲ್ಗಡೆದೆಲ್ಲ ಒರೆಸೋಣ ಅಂತೇಳ್ಬಿಟ್ಟು ಸೊ ಈ ಬೀನ್ ಬ್ಯಾಗ್ ನೋಡಿದೆ. ಬೀನ್ ಬ್ಯಾಗ್ ಫುಲ್ಲು ಧೂಳು ಕೂತ್ಬಿಟ್ಟಿತ್ತು, ಸುಮ್ಮನೆ ತಂದಿಟ್ಟಿದ್ದಾರೆ, ಮೂಲೆಗೆ ಇಟ್ಬಿಟ್ಟಿದ್ದಾರೆ ಇವರು. ಸೊ ಅದ್ರ ಮೇಲೆಲ್ಲ ಧೂಳು ಜಾಸ್ತಿ ಕೂತಿತ್ತು, ಅದಕ್ಕೋಸ್ಕರ ಮಳೆ ಮೋಡ ಆಗಿತ್ತು, ಮಳೆ ಏನಾದರೂ ಬಂದರೆ ಕ್ಲೀನ್ ಆಗುತ್ತೆ ಅಂತೇಳಿ ಬೀನ್ ಬ್ಯಾಗ್ ತೊಗೊಂಡೋಗಿ ಹೊರಗಡೆ ಇಟ್ಟೆ. ಅಷ್ಟೊತ್ತಿಗೆ ಇವರು ಗಿಡಗಳಿಗೆ ನೀರು ಬಿಡೋಣ ಅಂತೇಳ್ಬಿಟ್ಟು ಸೊ ಹಾಗೆ ಆ ಬೀನ್ ಬ್ಯಾಗ್ ನೋಡಿದ್ರಲ್ವಾ, ಅದನ್ನು ವಾಶ್ ಮಾಡೋಣ ಅಂತೇಳಿನೇ ವಾಶ್ ಮಾಡಿ ಆಮೇಲೆ ಗಿಡಗಳಿಗೆ ನೀರು ಬಿಡ್ತಾಯಿದ್ರು ಅವರು. ಇನ್ನು ನಾನು ಮೇಲಿಂದ ಎಲ್ಲ ಮನೆ ಒರೆಸ್ಕೊಂಬರ್ತಾಯಿದ್ದೀನಿ. ಇದ್ರ ಮೇಲೆ ಒಂದು ಬೆಡ್ರೂಮ್ ಬರುತ್ತೆ. ಆ್ಯಕ್ಚುಲಿ ಅದನ್ನು ಹೋಮ್ ಥಿಯೇಟರ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಆದರೆ ನಾನು TV ಮುಂದೆಯೇ ಹೋಗಿ ಕೂರೋದಿಲ್ಲ, ಮತ್ತು ಮೂವಿಗಳು ನೋಡೋಲ್ಲ. ಆಲ್ಮೋಸ್ಟ್ ನಾನು ಚಿಕ್ಕವಳಿದ್ದಾಗಲೇ ಎಲ್ಲ ಮೂವಿಗಳು ಏನೇನು ಪ್ರೋಗ್ರಾಮ್ಗಳೆಲ್ಲ ಇದ್ವು ಆವಾಗಲೇ ಚಿಕ್ಕ ವಯಸ್ಸಲ್ಲೇ ಸಿಕ್ಕಾಪಟ್ಟೆ TV ನೋಡ್ತಾಯಿದ್ದೆ. ಆವಾಗಲೇ ಎಲ್ಲ ಏನು ನೋಡೋ ಚಟ ಎಲ್ಲ ಮುಗಿಸ್ಕೊಂಬಿಟ್ಟಿದ್ದೀನಿ. ಇವಾಗ TV ಚಟ ಅಷ್ಟು ಇಲ್ಲ ನನಗೆ. ಯಾವಾಗಲೂ ಕೆಲಸಗಳು, ಅಡುಗೆ ಇದರಲ್ಲೇ ಸರಿ ಹೋಗ್ಬಿಡುತ್ತೆ ನನಗೆ. ಆವಾಗೆಲ್ಲ ರಾತ್ರಿ ಹಗಲು ಕೂತ್ಕೊಂಡು ನೋಡ್ತಿದ್ದೆ ಮೂವಿಗಳಷ್ಟು ಎಲ್ಲ ಆಲ್ಮೋಸ್ಟ್ ನೋಡಿರೋದ್ರಿಂದ ಇನ್ನೇನು ನೋಡೋದು ಇರುತ್ತೆ. ಅದರಲ್ಲೂ ಅಪ್ಪು ಅವರು ತೀರ್ಕೊಂಡಾಗಿಂದ ನಾನು ಮೂವಿಗೆ ಹೋಗಲ್ಲ. ಹೋದರೆ ಸುದೀಪ್ ಅವ್ರದ್ದು ಮೂವಿ, ಇಲ್ಲಾಂದರೆ ಶಿವಣ್ಣ ಅವ್ರದ್ದು, ಇಲ್ಲಾಂದರೆ ಅಪ್ಪು ಅವ್ರದ್ದು, ಪುನೀತ್ ರಾಜ್ಕುಮಾರ್ ಅವ್ರದ್ದು ಮೂವಿಗೆ ಹೋಗ್ತಾಯಿದ್ವಿ. ಅಪ್ಪು ಅವರು ಹೋದಾಗಿಂದ ಅಂತೂ ಮೂವಿಗೆ ಹೋಗೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಆಮೇಲೆ ಸುದೀಪ್ ಅವರು ಇವಾಗ ಮೂವಿಗಳು ಕಡಿಮೆ ಮಾಡಿಬಿಟ್ಟಿದ್ದಾರಲ್ಲ, ಹಾಗಾಗಿ ಥಿಯೇಟ್ರಿಗೆ ಹೋಗಿ ಮೂವಿ ನೋಡೋದೇ ಇಲ್ಲ. ಚಾರ್ಲಿ ಮೂವಿ ಒಂದೇ ನೋಡಿದ್ದು. ಆ್ಯಕ್ಚುಲಿ ಚಾರ್ಲಿ ಮೂವಿ ನೋಡಿದಾಗ ಅರ್ಧಕ್ಕೆ ಇಂಟ್ರ್ವಿಲ್ ಬಿಡೋಷ್ಟರೊಳಗೆ ಬಿಟ್ಟು ಮನೆಗೆ ವಾಪಸ್ ಬಂದುಬಿಡೋಣ ಅನ್ನೋಷ್ಟು ಇರಿಟೇಷನ್ ಆಗ್ತಾಯಿತ್ತು. ಅದು ಚಾರ್ಲಿ ಮೂವಿಯಲ್ಲಿ ಅದೇನೋ ಅವರು ಕ್ವಾರ್ಟರ್ಸಲ್ಲಿ ಮನೆ ಸಿಕ್ಕಾಪಟ್ಟೆ ಗಲೀಜು ಮನೆ ತೋರಿಸ್ತಾ ಇದ್ರಲ್ಲ, ನನಗಂತೂ ಆ ಥರದ್ದು ನೋಡಬೇಕಂದ್ರೆ ಆಗಲ್ಲ, ನಿಜವಾಗೂ ಇರಿಟೇಷನ್ ಆಗ್ತಾಯಿರುತ್ತೆ. ಯಾಕಾದರೂ ಬಂದೆ, ವಾಪಸ್ ಹೋಗ್ಬಿಡೋಣ ಅಂತ ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ. ಸೊ ತಲೆನೋವು ಬಂದ್ಬಿಡ್ತು ಆ ಮೂವಿ ನೋಡೋಷ್ಟೊತ್ತಿಗೆ. ಆಮೇಲೆ ಇಂಟರ್ವಿಲ್ ಆದಮೇಲೆ ಚೆನ್ನಾಗಿತ್ತು ಮೂವಿ. ಮಾತಾಡ್ತಾ ಮಾತಾಡ್ತಾ ಮನೆಯೆಲ್ಲ ಒರೆಸಿ ಅದಾದಮೇಲೆ ಲಾಸ್ಟಿಗೆ ಬಾತ್ರೂಮು ಉಳಿದಿತ್ತು. ಸೊ ಇಷ್ಟು ಕೆಲಸಗಳು ಮಾಡೋಷ್ಟೊತ್ತಿಗೆ ನಿಜವಾಗ್ಲೂ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಸೊ ಆಮೇಲೆ ಇದು ಬಾತ್ರೂಮೆಲ್ಲ ತೊಳೆದು ಅದಾದಮೇಲೆ ತಲೆ ಸ್ನಾನ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಧ್ಯಾಹ್ನ ಸಾರು ಮಾಡಿರಲಿಲ್ಲಲ್ವ, ಸೊ ಮಜ್ಜಿಗೆ ಹುಳಿ ಮಾಡಿದ್ದೆ ಬೂದುಗುಂಬಳಕಾಯಿ ಹಾಕ್ಬಿಟ್ಟು. ಬೂದುಗುಂಬಳಕಾಯಿ ಆದಷ್ಟು ಮಕ್ಕಳಿಗೆ ಬೂದುಗುಂಬಳಕಾಯಿ ಕೊಡೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಬೂದುಗುಂಬಳಕಾಯಿ ಸಾಂಬಾರು ಮಾಡೋದಾಗಿರ್ಬೋದು, ಹಲ್ವ ಮಾಡೋದಾಗಿರ್ಬೋದು, ಇದು ಬೂದುಗುಂಬಳಕಾಯಿ ಜ್ಯೂಸ್ ಆಗಿರ್ಬೋದು, ಇದನ್ನು ಮಕ್ಕಳಿಗೆ ಆದಷ್ಟು ಜಾಸ್ತಿ ಬೂದುಗುಂಬಳಕಾಯಿ ಕೊಡೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ನಾನು ಮಜ್ಜಿಗೆ ಹುಳಿ ಈ ಥರ ಎಲ್ಲ ಮಾಡಿದಾಗ ಬೂದುಗುಂಬಳಕಾಯಿ ಹಾಕ್ತೀನಿ. ಬಾತ್ರೂಮೆಲ್ಲ ವಾಶ್ ಮಾಡಿ ಫೇಸ್ ವಾಶ್ ಮಾಡಿಕೊಂಡು ಹ್ಯಾಂಡ್ ವಾಶ್ ಮಾಡ್ಕೊಂಬಂದು ಬೇಗ ಬ್ರೆಡ್ ಇತ್ತು ಹಾಳಾಗ್ಬಿಡುತ್ತೆ ಅಂತ ಸ್ಯಾಂಡ್ವಿಚ್ ಮಾಡಿಕೊಟ್ಟು ಅದಾದಮೇಲೆ ಮತ್ತೆ ಹೋಗಿ ತಲೆ ಸ್ನಾನ ಮಾಡ್ಕೊಂಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಮೋಟಿವೇಶನ್ ಕೊಟ್ಟಿದ್ದೆ ಅಂತ ಅಂದ್ಕೊತೀನಿ. ಕೊಟ್ಟಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಲೈಕ್ ಮಾಡೋದು ಮರೀತೀರಾ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.